Hi hello ನಮಸ್ತೆ ಮಿತ್ರರೇ, welcome to our channel. ಮಿತ್ರರೇ, G P S T R ಶಿಕ್ಷಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ವಿಚಾರಗಳು ಈಗಾಗಲೇ ಸುದ್ದಿ ಮಾಧ್ಯಮಗಳಲ್ಲಿ ಹರಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಡಿಗ್ರಿಯ ಬ್ಯಾಕಪ್ ಸ್ಕೋರ್ಗಳನ್ನು ಮತ್ತು ಬಿ ಎಡ್ನ ಬ್ಯಾಕಪ್ ಸ್ಕೋರ್ಗಳನ್ನು ರಿಮೂವ್ ಮಾಡಲೇಬೇಕು ಅನ್ನುವ ಒಂದು ಕೂಗು ಈಗಾಗಲೇ ಕೇಳಿ ಬರ್ತಾ ಇದೆ. ಹಾಗಿದ್ರೆ ಡಿಗ್ರಿಯ ಬ್ಯಾಕಪ್ ಸ್ಕೋರ್ಗಳನ್ನು ತೆಗೆಯೋದ್ರಿಂದ ಆಗುವಂಥ ಲಾಭಗಳಾದರೂ ಏನು, ಡಿಗ್ರಿ ಬ್ಯಾಕಪ್ ಸ್ಕೋರ್ಗಳನ್ನು ತೆಗೆಯೋದಕ್ಕೆ ಇರುವಂಥ ಪ್ರಮುಖ ಕಾರಣಗಳಾದರೂ ಯಾವ್ಯಾವು, ಹಾಗೆ ಡಿಗ್ರಿ ಬ್ಯಾಕಪ್ ಸ್ಕೋರನ್ನು ಯಾಕೆ ತೆಗಿಬಾರ್ದು ಅನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಿತ್ರರೇ, G P S T R ಶಿಕ್ಷಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ಆಗಬಹುದು ಎಂದು ಸಾಕಷ್ಟು ಶಿಕ್ಷಕ ಆಕಾಂಕ್ಷಿಗಳು ಕಾಯ್ತಾ ಇದ್ದಾರೆ. ನೋಡಬೇಕು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಾಗುತ್ತಾ ಅಥವಾ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಒಂದು ಪ್ರಕ್ರಿಯೆ ಮುಂದೆ ಹೋಗುತ್ತಾ ಅಂತ. ಯಾಕಂದರೆ ಇದಕ್ಕೆ ಸಂಬಂಧಪಟ್ಟಂಥ ಹೇಳಿಕೆಗಳನ್ನು ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ನೀಡ್ತಾನೆ ಇದೆ. ಅದೇ ನೇಮಕಾತಿ ಯಾವಾಗ ನಡಿಬಹುದು ಅನ್ನುವ ಒಂದು ಸರಿಯಾದ ಸ್ಪಷ್ಟ ಮಾಹಿತಿಯನ್ನು ಇಲ್ಲಿವರೆಗೂ ಕೂಡ ನೀಡಿಲ್ಲ. ಆದಷ್ಟು ಬೇಗ ಆರ್ಥಿಕ ಇಲಾಖೆ ಒಂದು ಅನುಮತಿಯನ್ನು ಕೊಡಲಿ, ಶಿಕ್ಷಕರ ನೇಮಕಾತಿ ಬೇಗ ಬೇಗನೆ ಒಂದು ಪ್ರಕ್ರಿಯೆ ಸ್ಟಾರ್ಟ್ ಆಗಲಿ ಅಂತ ನಾವು ಕೇಳ್ಕೊಳ್ಳೋಣ. ಈ ಬಾರಿ G P S T R ಶಿಕ್ಷಕರ ನೇಮಕಾತಿ ಆದರೆ ಅದರಲ್ಲಿ ಒಂದು ದೊಡ್ಡ ಸವಾಲು ಏನಂದರೆ ಡಿಗ್ರಿ ಬ್ಯಾಕಪ್ ಸ್ಕೋರ್ಗಳನ್ನು ರಿಮೂವ್ ಮಾಡಲೇಬೇಕು ಅನ್ನುವ ಒಂದು ಕೂಗು. ಹೌದು, ಈ ಬಾರಿ ಆದರೂ ಸರ್ಕಾರ G P S T R ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಒಂದು ತಿದ್ದುಪಡಿಯನ್ನು ತಂದು ಡಿಗ್ರಿ ಬ್ಯಾಕಪ್ ಸ್ಕೋರ್ಗಳನ್ನು ಮತ್ತು ಬಿ ಎಡ್ನ ಬ್ಯಾಕಪ್ ಸ್ಕೋರ್ಗಳನ್ನು ರಿಮೂವ್ ಮಾಡಬೇಕು. ಯಾಕಂತಂದರೆ ಇದರಿಂದ ಸಾಕಷ್ಟು ಜನ ಏನು ಅಭ್ಯರ್ಥಿಗಳಿಗೆ ಅನುಕೂಲವಾಗಲಿದೆ, ಸಾಕಷ್ಟು ಜನಕ್ಕೆ ಒಂದು ನಿರಾಳ ಮನೋಭಾವನೆ ಈ ಒಂದು ಅಂಶದಿಂದ ಮೂಡಿಬರಲಿದೆ. ಹಾಗಿದ್ರೆ ಈ ಡಿಗ್ರಿಯ ಬ್ಯಾಕಪ್ ಸ್ಕೋರ್ಗಳನ್ನು ಯಾಕೆ ತೆಗಿಬೇಕು ಅನ್ನೋದಕ್ಕೆ ಪ್ರಮುಖ ಕಾರಣಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗಿದ್ರೆ ಮೊದಲನೆಯ ಪ್ರಮುಖ ಕಾರಣ ನೋಡೋದಾದರೆ ಕೊರೋನಾ ಸಂದರ್ಭದಲ್ಲಿ ಪರ್ಸೆಂಟೇಜ್ಗಳ ಏರಿಕೆ. ಹೌದು ಮಿತ್ರರೇ, ಎರಡು ಸಾವಿರದ ಇಪ್ಪತ್ತರ ತನಕ ಯಾವುದೇ ಕೊರೋನಾದ ಭಯ ಜನರಲ್ಲಿ ಇರಲಿಲ್ಲ. ಅದೇ ರೀತಿ ಕೂಡ ಈ ಒಂದು ಕೊರೋನಾದ ಅಲೆ ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಭಾವವನ್ನು ಬೀರ್ತು. ಹೌದು, ಯಾಕಂದರೆ ತರಗತಿಗಳನ್ನು ನಡೆಸಲಿಕ್ಕೆ ಸರ್ಕಾರ ಕೂಡ ಅನುಮತಿಯನ್ನು ಕೊಡಲಿಲ್ಲ. ಹೀಗಾಗಿ ಒಮ್ಮೆಲೆ ಪರೀಕ್ಷೆಯನ್ನು ಇಟ್ಟಾಗ ಅಲ್ಲಿ ವಿದ್ಯಾರ್ಥಿಗಳಿಗೆ ಕೃಪಾಂಕಗಳನ್ನು ನೀಡಿ ಪಾಸ್ ಮಾಡಿರುವಂತಹ ಒಂದು ಸಂದರ್ಭಗಳು ಬಂದಿದೆ.
ಹೀಗಾಗಿ ಆಟೋಮೆಟಿಕ್ ಆಗಿ ಅವರ ಒಂದು ಪರ್ಸೆಂಟೇಜ್ನಲ್ಲಿ ಭಾರಿ ಒಂದು ಏರಿಕೆಯನ್ನು ಕಂಡಿರಬಹುದು. ಒಂದು ಎರಡು ಸಾವಿರದ ಇಪ್ಪತ್ತರ ತನಕ ಯಾವುದೇ ಒಂದು ಪರ್ಸೆಂಟೇಜ್ನಲ್ಲಿ ದಿಢೀರ್ ಏರಿಕೆಯನ್ನು ನಾವು ಕಂಡಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಡಿಗ್ರಿಯನ್ನು ಮತ್ತು ಬಿ ಎಡನ್ನು ಮಾಡಿರುವಂತಹ ವಿದ್ಯಾರ್ಥಿಗಳಲ್ಲಿ ಪರ್ಸೆಂಟೇಜ್ಗಳ ಭಾರಿ ಏರಿಕೆಯನ್ನು ನಾವು ಕಾಣಬಹುದು. ಹೀಗಾಗಿ ಅವರ ಜೊತೆ ಕಾಂಪೀಟ್ ಮಾಡಬೇಕಂತಂದರೆ ಈ ಡಿಗ್ರಿಯ ಬ್ಯಾಕಪ್ ಸ್ಕೋರ್ಗಳನ್ನು ರಿಮೂವ್ ಮಾಡಲೇಬೇಕು. ಇದು ಒಂದು ಪ್ರಮುಖ ಕಾರಣ. ಇನ್ನು ಎರಡನೆಯ ಒಂದು ಪ್ರಮುಖ ಕಾರಣವನ್ನು ನೋಡೋದಾದರೆ, ಕೆಲವು ಕಾಲೇಜುಗಳು ಪರೀಕ್ಷೆಯಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸದೇ ಇರುವುದು. ಹೌದು, ಕೆಲವೊಂದಿಷ್ಟು ಕಾಲೇಜುಗಳು ತಮ್ಮದೇ ಆದಂತಹ ಪರೀಕ್ಷೆ ರೀತಿಯನ್ನು ಒಂದು ಏನು ವಿದ್ಯಾರ್ಥಿಗಳ ಹಿತದೃಷ್ಟಿಯನ್ನು ಅವರು ಮನದಲ್ಲಿ ಇಟ್ಟುಕೊಂಡು ಡಿಗ್ರಿಯ ಒಂದು ಸ್ಕೋರ್ಗಳನ್ನು ಜಾಸ್ತಿ ಮಾಡುವಂತಹ ಒಂದು ಘಟನೆಗಳು ನಾವನ್ನು ಕಂಡಿದ್ದೇವೆ. ಸೊ ಇವೆಲ್ಲಗಳನ್ನು ನಾವು ತಪ್ಪಿಸುವುದರಿಂದ ಡಿಗ್ರಿ ಬ್ಯಾಕಪ್ ಸ್ಕೋರ್ಗಳನ್ನು ರಿಮೂವ್ ಮಾಡಬಹುದು. ಇನ್ನು ಮೂರನೇ ಒಂದು ಪ್ರಮುಖ ಕಾರಣಗಳನ್ನು ನೋಡೋದಾದರೆ ಎಕ್ಸ್ಟರ್ನಲ್ ಕಾಲೇಜ್ಗಳ ಪ್ರಭಾವ. ಈ ಒಂದು ಎಕ್ಸ್ಟರ್ನಲ್ ಕಾಲೇಜ್ಗಳು ಒಂದು ಪ್ರಭಾವವನ್ನು ಬೀರ್ತಾ ಇರೋದು ಮುಖ್ಯವಾಗಿ ಬಿ ಎಡ್ನಲ್ಲಿ. ಹೌದು, ಯಾಕಂದರೆ ಪ್ರತಿಯೊಂದು ಕಾಲೇಜು ಕೂಡ ಈಗಾಗಲೇ ಎಕ್ಸ್ಟರ್ನಲ್ ಒಂದು ಸ್ಟೂಡೆಂಟ್ಸ್ಗೆ ಅವಕಾಶವನ್ನು ಮಾಡಿಕೊಡ್ತಾ ಇವೆ. ಸಾಕಷ್ಟು ಹಣವನ್ನು ಅವರ ಕಡೆ ತೆಗೆದುಕೊಂಡು ಡೊನೇಷನ್ ರೂಪದಲ್ಲಿ ಕಾಲೇಜುಗಳನ್ನು ಅಂತಹ ಕಾರ್ಯವನ್ನು ನಾವಿಲ್ಲಿ ಗಮನಿಸ್ತಾ ಇರ್ಬೋದು. ಹೀಗಾಗಿ ಈ ಒಂದು ಎಕ್ಸ್ಟರ್ನಲ್ ಕಾಲೇಜುಗಳಿಂದ ಏನು ಡಿಗ್ರಿಯ ಸ್ಕೋರ್ಗಳು ಆಟೋಮೆಟಿಕ್ ಆಗಿ ಮತ್ತು ಬಿ ಎಡ್ನ ಸ್ಕೋರ್ಗಳು ಆಟೋಮೆಟಿಕ್ ಆಗಿ ಜಾಸ್ತಿ ಆಗುವಂತಹ ಲಕ್ಷಣಗಳು ಕಂಡು ಬರ್ತಾ ಇರೋದ್ರಿಂದ ಇವು ಮುಖ್ಯವಾದಂತಹ ಕಾರಣಗಳಿದ್ದಾವೆ. ಸೊ ಇಲ್ಲಿ ಯಾವುದೇ ಒಂದು ನಿರ್ದಿಷ್ಟವಾದ ಉದ್ದೇಶವನ್ನು ಇಟ್ಟುಕೊಂಡು ನಾನೊಂದು ವಿಡಿಯೋ ಮಾಡ್ತಾ ಇಲ್ಲ, ಇರುವ ಒಂದು ಪರಿಸ್ಥಿತಿಯನ್ನು ಯಥಾವತ್ತಾಗಿ ಹೇಳುವಂಥ ಪ್ರಯತ್ನ ಮಾಡಿದ್ದೇನೆ. ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದಿನದಾಗಿ ಡಿಗ್ರಿ ಬ್ಯಾಕಪ್ ಸ್ಕೋರನ್ನು ಯಾಕೆ ತೆಗಿಬಾರ್ದು ಅನ್ನುವುದಕ್ಕೆ ಪ್ರಮುಖ ಕಾರಣಗಳನ್ನು ನೋಡೋದಾದರೆ ಅದರಲ್ಲಿ ಮೊದಲನೇ ಒಂದು ಕಾರಣ, ಕಷ್ಟಪಟ್ಟು ಓದಿರುವ ವಿದ್ಯಾರ್ಥಿಗಳಿಗೆ ಮೋಸವಾಗಬಹುದು. ಹೌದು ಮಿತ್ರರೇ, ಡಿಗ್ರಿಯ ಒಂದು ಏನು ಮೂರು ವರ್ಷದ ವ್ಯಾಸಂಗದಲ್ಲಿ ಅವರು ಸಾಕಷ್ಟು ಶ್ರಮಪಟ್ಟು ತಮ್ಮದೇ ಆದಂತಹ ಒಂದು ಏನು ವಿದ್ಯಾಭ್ಯಾಸಕ್ಕೆ ಸಮಯವನ್ನು ನಿಗದಿಪಡಿಸಿಕೊಂಡು ವಿಷಯಕ್ಕೆ ಅನುಗುಣವಾಗಿ ಒಂದು ವೇಳಾಪಟ್ಟಿಯನ್ನು ರಚಿಸಿಕೊಂಡು ಕಷ್ಟಪಟ್ಟು ಓದಿರ್ತಾರೆ. ಸೊ ಅವರ ಒಂದು ಡಿಗ್ರಿ ಸ್ಕೋರ್ ಕೂಡ ಜಾಸ್ತಿ ಆಗಿರುತ್ತೆ. ಅವರು ಉಳಿದವರಿಗಿಂತ ಭಿನ್ನ ಎಂದು ತೋರಿಸಲಿಕ್ಕೆ ಇದೊಂದು ಆಪ್ಷನ್ ಆಗಿತ್ತು. ಸೊ ಇದನ್ನು ತೆಗೆಯೋದ್ರಿಂದ ಸಾಕಷ್ಟು ಜನಕ್ಕೆ ಅನಾನುಕೂಲ ಆಗೋದಂತೂ ಸುಳ್ಳಲ್ಲ. ಅದೇನೇ ಇರಲಿ, ಅವರು ಏನು ಜಾಣರಾಗಿದ್ದರೆ, ವಿದ್ಯಾವಂತರಾಗಿದ್ದರೆ, ಕಷ್ಟಪಟ್ಟು ಓದಿದವರೇ ಆಗಿದ್ದರೆ ಸಿ ಇ ಟಿಯಲ್ಲಿ ಮತ್ತು ಟಿ ಇ ಟಿಯಲ್ಲಿ ಅಂಕಗಳನ್ನು ಗಳಿಸಲಿ ಅನ್ನುವ ಒಂದು ವಾದ ಈಗಾಗಲೇ ಕೇಳಿ ಬರ್ತಾ ಇದೆ. ಇನ್ನು ಎರಡನೇ ಒಂದು ಪ್ರಮುಖ ಕಾರಣವನ್ನು ನೋಡೋದಾದರೆ, ಇನ್ನು ಮುಂದೆ ಡಿಗ್ರಿಗೆ ಮತ್ತು ಬಿ ಎಡ್ಗೆ ಯಾವುದೇ ಬೆಲೆ ಇಲ್ಲದಂತಾಗುವುದು. ಹೌದು ಮಿತ್ರರೇ, ಯಾಕಂದರೆ ಮೂರು ವರ್ಷಗಳ ಕಾಲ ಡಿಗ್ರಿಯಲ್ಲಿ ಓದಿರ್ತಾರೆ ಮತ್ತು ಎರಡು ವರ್ಷಗಳ ಕಾಲ ಬಿ ಎಡನ್ನು ಮಾಡಿರ್ತಾರೆ. ಸೊ ಹೀಗಾಗಿ ಐದು ವರ್ಷಗಳ ಒಂದು ವ್ಯಾಸಂಗದಲ್ಲಿ ಅವರು ಸಾಕಷ್ಟು ಶ್ರಮವಹಿಸಿ ಏನು ವಿದ್ಯಾಭ್ಯಾಸ ಮಾಡಿರೋದ್ರಿಂದ ಅವರ ಒಂದು ಕೆರಿಯರ್ ಏನಿದೆ ಐದು ವರ್ಷದಲ್ಲಿ ಅವರು ತಮ್ಮ ಒಂದು ಜೀವನವನ್ನು ಅದರಲ್ಲಿ ಮುಡಿಪಾಗಿಟ್ಟಿರೋದ್ರಿಂದ ಅದಕ್ಕೆ ಬೆಲೆ ಇಲ್ಲದಂತಾಗುವ ಒಂದು ಸಂಭವನೀಯತೆಗಳು ಕೂಡ ಇದರಲ್ಲಿ ಕಾಣಬಹುದು ನಾವು. ಇನ್ನು ಮೂರನೇ ಒಂದು ಪ್ರಮುಖ ಕಾರಣವನ್ನು ನೋಡೋದಾದರೆ ವಿಷಯದ ನಿರಂತರತೆ ತಪ್ಪುವುದು. ಹೌದು ಮಿತ್ರರೇ, ಶಿಕ್ಷಕ ವೃತ್ತಿ ಎನ್ನುವುದು ಅತಿ ಒಂದು ಪವಿತ್ರ ವೃತ್ತಿ. ಅದೇ ರೀತಿ ಕೂಡ ವಿದ್ಯೆಯನ್ನು ಸಾಕಷ್ಟು ನಾನಾ ರೀತಿಯಲ್ಲಿ ಕಲಿಸುವಂತಹ ಒಂದು ಏನು ಪವಿತ್ರ ಕಾರ್ಯ. ಸೊ ಹೀಗಾಗಿ ವಿಷಯದ ಆಳ ಗೊತ್ತಿಲ್ಲದೆ, ವಿಷಯದ ಪರಿಚಯವೇ ಇಲ್ಲದೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕಲಿಸುವುದು ಕೂಡ ಒಂದು ಪ್ರಮಾದ ಅಂತ ಅನ್ನುವ ಕೂಗು. ಸೊ ಈ ಒಂದು ವಿಷಯ ಈಗಾಗಲೇ ನಮಗೆ ಸಾಕಷ್ಟು ರೀತಿಯಲ್ಲಿ ಕೇಳಿ ಬರ್ತಾ ಇದೆ. ನೋಡಬೇಕು, ಈ ಬಾರಿಯಾದರೂ ಸರ್ಕಾರ G P S T R ಶಿಕ್ಷಕರ ನೇಮಕಾತಿ ನಿಯಮಾವಳಿಗಳ ತಿದ್ದುಪಡಿಯನ್ನು ಮಾಡುತ್ತಾ ಅಂತ, ಡಿಗ್ರಿಯ ಮತ್ತು ಬಿ ಎಡ್ನ ಬ್ಯಾಕಪ್ ಸ್ಕೋರ್ಗಳನ್ನು ರಿಮೂವ್ ಮಾಡುತ್ತಾ ಇಲ್ವಾ ಅಂತ. ಸೊ ಈ ಒಂದು ವಿಡಿಯೋದಲ್ಲಿ G P S T R ಶಿಕ್ಷಕರ ನೇಮಕಾತಿ ನಿಯಮಾವಳಿಗಳ ಬಗ್ಗೆ ತಿಳಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.